ನಮಸ್ತೆ ಎಲ್ರಿಗೂ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿನ್ನೆ ತಾನೇ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ಅರಿಶಿಣದ ಒಂದು ಮಹತ್ವ ಮತ್ತು ಅದರಲ್ಲಿ ಇರುವಂತಹ ಪೋಷಕಾಂಶಗಳು ಮತ್ತು ಕೆಲವು ಉಪಯೋಗಗಳ ಬಗ್ಗೆ, ರಾಸಾಯನಿಕ ಅಂಶಗಳ ಬಗ್ಗೆ ವಿವರವನ್ನು ತಿಳಿಸಿದ್ದೀನಿ. ಆ ವಿಡಿಯೋವನ್ನು ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋದ ಲಿಂಕ್ ಇದೆ, ದಯವಿಟ್ಟು ಹೋಗಿ ನೋಡಿ. ಇವತ್ತಿನ ದಿನ ಅರಿಶಿಣದಿಂದ ನಮಗಾಗುವ ಹೆಚ್ಚಿನ ಉಪಯೋಗಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾನು ನಿನ್ನೆ ನೆಗಡಿ ಕೆಮ್ಮಿಗೆ ಅರಿಶಿಣವನ್ನು ಹೇಗೆ ಬಳಸ್ಬೋದು ಮತ್ತು ಫಂಗಸ್ ತೊಂದರೆಗಳಿಗೆ ಹೇಗೆ ಬಳಸ್ಬೋದು ಅನ್ನೋದನ್ನು ವಿವರಣೆ ಕೊಟ್ಟಿದ್ದೀನಿ. ಇವತ್ತು ನಿಮಗೇನಾದರೂ ಗಾಯ ಆಗಿದರೆ, ಎಲ್ಲಾದರೂ ಹುಣ್ಣಾಗಿದ್ದರೆ ಅರಿಶಿಣವನ್ನು ಹೇಗೆ ಬಳಸಬೇಕು? ಅರಿಶಿಣ ಪುಡಿ ಮತ್ತು ಕರ್ಪೂರ ಎರಡನ್ನು ಬಿಸಿ ನೀರಲ್ಲಿ ಬೆರೆಸಬೇಕು. ನಂತರ ಅದೇ ನೀರಲ್ಲಿ ನಿಮಗೆ ಗಾಯ ಆಗಿರೋ ಜಾಗವನ್ನು, ಹುಣ್ಣಾಗಿರೋ ಜಾಗವನ್ನು ನೀಟಾಗಿ ತೊಳಿಬೇಕು. ಹೀಗೆ ತೊಳಿತಾ ಬರೋದ್ರಿಂದ ಗಾಯದ ಮೇಲೆ ಹಾಗೆ ಮತ್ತು ಅರಿಶಿನ ಪುಡಿ ಮತ್ತು ಕರ್ಪೂರವನ್ನು ಸಿಂಪಡಿಸೋದ್ರಿಂದ ಗಾಯ ಬೇಗ ವಾಸಿಯಾಗತ್ತೆ. ಸೌಂದರ್ಯವರ್ಧಕವಾಗಿ ಕೂಡ ನಾವು ಅರಿಶಿಣವನ್ನು ಬಳಸ್ತಾ ಇರ್ತೀವಿ. ಬರೀ ಅರಿಶಿನ ಹಚ್ಚಬಾರ್ದು, ಅರಿಶಿಣದ ಜೊತೆಗೆ ಸ್ವಲ್ಪ ಹಾಲಿನ ಕೆನೆ ಅದನ್ನು ಎರಡನ್ನೂ ಮಿಶ್ರಣ ಮಾಡಿ ದಿ ವಾರಕ್ಕೆ ಮೂರು ಬಾರಿ ಹಚ್ತಾ ಬಂದರೆ ನಮ್ಮ ಮುಖದಲ್ಲಿರುವಂತಹ ಕಾಂತಿ ಹೆಚ್ಚಾಗುತ್ತೆ. ಇನ್ನು ದೇಹದಿಂದ ಬರುವಂತಹ ದುರ್ಗಂಧ ನಿವಾರಕವಾಗಿ ಕೂಡ ನಾವು ಅರಿಶಿನ ಪುಡಿಯನ್ನು ಉಪಯೋಗ ಮಾಡ್ಬೋದು. ಹೇಗೆ ಅಂದರೆ ಅರಿಶಿಣದ ನೀರಲ್ಲಿ ಅದ್ದಿ ತೆಗೆರು ತೆಗೆದಿರುವಂತಹ ಬಟ್ಟೆಗಳನ್ನು ನಾವು ಉಪಯೋಗ ಮಾಡೋದ್ರಿಂದ ಬೆವರು ಕೂಡ ಕಡಿಮೆ ಆಗುತ್ತೆ, ಹಾಗೆ ದೇಹದಿಂದ ಬರುವಂತಹ ದುರ್ಗಂಧ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗ್ರಂಥಿಗಳ ಊತಕ್ಕೆ ಮದ್ದು ಈ ಅರಿಶಿನ. ಜ್ವರ ಇರುವಾಗ, ನಮ್ಮ ದೇಹದಲ್ಲಿ ಏನಾದರೂ ಇನ್ಫೆಕ್ಷನ್ ಆಗಿರುವಾಗ ಕಂಕುಳು ಸಂದೆಯಲ್ಲಿ, ತೊಡೆ ಸಂದಿಲಿ ಗ್ರಂಥಿಗಳು ಊದ್ಕೊಳ್ಳೋದನ್ನು ನಾವು ಗಮನಿಸಿರ್ತೀವಿ. ಆಗ ನೀವೇನು ಮಾಡಬೇಕು ಅಂದರೆ ಅರಿಶಿನ, ಸಾಸಿವೆ ಮತ್ತು ನಿಂಬೆ ರಸವನ್ನು ಒಂದು ಸಮಭಾಗದಲ್ಲಿ ತಗೊಳ್ಬೇಕು. ಆಗ ಚೆನ್ನಾಗಿ ಅರೆದು ಆ ಮಿಶ್ರಣವನ್ನು ಎಲ್ಲಿ ನಿಮಗೆ ಊತ ಆಗಿದೆ, ನೋವಾಗಿದೆ, ಹಿಂಸೆ ಅನ್ನಿಸ್ತಾ ಇದೆ ಅಲ್ಲಿಗೆ ಹಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ತೊಳೆಯೋದ್ರಿಂದ ನಿಮ್ಮ ನೋವಿಗೆ ಪರಿಹಾರ ಸಿಗುತ್ತೆ. ಇನ್ನು ರಕ್ತ ವೃದ್ಧಿಸುವ ಕಾರ್ಯವನ್ನು ಕೂಡ ಈ ಅರಿಶಿಣ ಮಾಡುತ್ತೆ. ಅರಿಶಿಣದಲ್ಲಿ ಕಬ್ಬಿಣಾಂಶ, ಐರನ್ ಕಂಟೆಂಟ್ ತುಂಬಾ ಇದೆ. ಒಂದು ಚಮಚ ಅರಿಶಿನ ಪುಡಿ ಜೊತೆಗೆ ಒಂದು ಚಮಚ ಜೇನನ್ನು ಬೆರೆಸಿ ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಹಿಮೋಗ್ಲೋಬಿನ್ ಅಂಶ ಹೆಚ್ಚುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ವೃದ್ಧಿಯಾಗುತ್ತೆ. ಇನ್ನೊಂದು ಅಂದರೆ ಅರಿಶಿನ ಮತ್ತು ನೆಲ್ಲಿಕಾಯಿ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಹಾಲಿನಲ್ಲಿ ಹಾಕಿ ಕುಡಿಯೋದ್ರಿಂದ, ಇದ್ರ ಜೊತೆಗೆ ನೀವು ಸಕ್ಕರೆ ಬದಲು ಬೆಲ್ಲ ಬೆರೆಸಿದರೆ ಹೀಗೆ ಕುಡಿತಾ ಬರೋದ್ರಿಂದ ಕೂಡ ಹಿಮೋಗ್ಲೋಬಿನ್ ಅಂಶ ಹೆಚ್ಚಿಗೆ ಆಗುತ್ತೆ. ಚರ್ಮ ರೋಗ ನಿವಾರಕವಾಗಿ ಕೂಡ ಈ ಅರಿಶಿಣವನ್ನು ಬಳಸ್ಬೋದು. ತುರಿಕೆ, ಕಜ್ಜಿಗಳಿಗೆ ಅರಿಶಿಣದ ಜೊತೆಗೆ ಬೇವಿನ ಮರದ ತೊಗಟೆಯನ್ನು ಕುಟ್ಟಿ ಸೇರಿಸಿ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಅದನ್ನು ಸೋಸಿ ನಾವು ನಮ್ಮ ದೇಹಕ್ಕೆ ಹಚ್ಚಿಕೊಂಡ್ರೆ ಕಡಿಮೆ ಆಗುತ್ತೆ. ಹಾಗೆ ಅರಿಶಿನ ಮತ್ತು ಬೇವಿನೆಲೆ ಹಾಕಿ ಕುದಿಸಿದ ನೀರಿನಿಂದ ಕೂಡ ಸ್ನಾನ ಮಾಡಿದ್ರೆ ಒಂದು ಉತ್ತಮ ಪರಿಣಾಮವನ್ನು ನೀವು ನೋಡ್ಬೋದು. ಇನ್ನೊಂದು ಸಜೆಷನ್ ಅಂದರೆ ಸೀಬೆ ಎಲೆಯೊಂದಿಗೆ ಕೂಡ ಅರಿಶಿನವನ್ನು ಬೆರೆಸಿ ನುಣ್ಣಗೆ ಅರಿಬೇಕು. ಸಣ್ಣವಾಗಿ ಅರೆದು ಅದನ್ನು ನಮ್ಮ ಬಾಡಿಗೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡಿದರೂ ಕೂಡ ಚರ್ಮ ರೋಗ ಕಡಿಮೆ ಆಗ್ತಾ ಬರುತ್ತೆ. ಗಂಟಲು ಬೇನೆಗೆ ಕೂಡ ಮದ್ದಾಗಿ ಈ ಅರಿಶಿಣವನ್ನು ಬಳಸ್ಬೋದು. ಒಂದು ಚಮಚ ಅರಿಶಿನ ಒಂದು ಲೋಟ ಬಿಸಿ ಹಾಲಿಗೆ ಹಾಕಿ ಖಾಲಿ ಹೊಟ್ಟೆಗೆ ದಿನಕ್ಕೆರಡು ಬಾರಿಯಂತೆ ಸೇವನೆ ಮಾಡಬೇಕು. ಆಮೇಲೆ ಅರಿಶಿನ, ಜೀರಿಗೆ, ಮೆಣಸು, ಧನಿಯಾ ಸೇರಿಸಿ ಕಷಾಯ ಮಾಡಿದಾಗ ಕೂಡ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಜಂತು ಹುಳು ನಿವಾರಕವಾಗಿ ಕೂಡ ಅರಿಶಿನ ಪುಡಿಯನ್ನು ನಾವು ಉಪಯೋಗ ಮಾಡ್ಬೋದು. ಒಂದು ಲೋಟ ನೀರಿಗೆ ಸ್ವಲ್ಪ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬಂದರೆ ಜಂತು ಹುಳು ನಿವಾರಣೆ ಆಗುತ್ತೆ. ಇದಕ್ಕೆ ಒಂದು ಏಳು ದಿವಸ ಬೇಕಾಗ್ಬೋದು. ಹಾಗೆ ಸಕ್ಕರೆ ಕಾಯಿಲೆ, ಸಕ್ಕರೆ ಕಾಯಿಲೆಗೆ ಹೇಗೆ ಮದ್ದಾಗುತ್ತೆ ಅಂದರೆ, ಸಕ್ಕರೆ ಕಾಯಿಲೆ ಇನ್ನೇನು ಆರಂಭದ ಹಂತದಲ್ಲಿ ಇದೆ ಅನ್ನೋವಾಗ ನಿಮಗೆ ತಿಳಿದ್ರೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಕುಡಿಯೋದ್ರಿಂದ ಸಕ್ಕರೆ ಕಾಯಿಲೆ ಬಹು ಬೇಗ ನಿಯಂತ್ರಣಕ್ಕೆ ಬರುತ್ತೆ. ಇನ್ನು ಒಣ ಕೆಮ್ಮು, ಒಣ ಕೆಮ್ಮನ್ನು ಹೇಗೆ ನಾವು ಹೋಗಿಸ್ಕೊಳ್ಬೋದು ಈ ಅರಿಶಿಣದಿಂದ ಅಂದರೆ, ಧನಿಯಾ, ಅರಿಶಿನ, ಬೆಲ್ಲ, ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ ತಯಾರಿಸಿ ಕುಡಿಯೋದ್ರಿಂದ ಒಣ ಕೆಮ್ಮು ವಾಸಿಯಾಗುತ್ತೆ. ಇನ್ನು ಟ್ರಾನ್ಸಿಲೈಟಿಸ್ ಅನ್ನೋವಂತಹ ಏನಾದರೂ ಪ್ರಾಬ್ಲಮ್ ನಿಮಗಿದ್ರೆ, ಪದೇ ಪದೇ ಟ್ರಾನ್ಸಿಲೈಟಿಸ್ ತೊಂದರೆ ನಿಮ್ಗೆ ಆಗ್ತಾಯಿದ್ರೆ ಅರಿಶಿನ, ನೆಲ್ಲಿಕಾಯಿ, ಮೆಣಸು, ಜೀರಿಗೆ, ಧನಿಯಾ, ಶುಂಠಿ ಇವುಗಳೆಲ್ಲನೂ ಚೆನ್ನಾಗಿ ಪುಡಿ ಮಾಡಿ ಜೇನುತುಪ್ಪದಲ್ಲಿ ಬೆರೆಸಿ ಮೂರು ತಿಂಗಳ ಕಾಲ ಸೇವನೆ ಮಾಡಬೇಕು. ಆಗ ನಿಮಗೆ ಈ ತೊಂದರೆ ಬರೋದಿಲ್ಲ. ಇನ್ನು ಹರಿದ್ರಾಕಾಂಡ, ಸಕ್ಕರೆ ಪಾಕದಲ್ಲಿ ಅರಿಶಿನ ಹಾಕಿ ಹರಿದ್ರಾಕಾಂಡ ತಯಾರಿಸಿ ಇಟ್ಕೊಂಡು ನೆಗಡಿ, ಕೆಮ್ಮು, ಗಂಟ್ಲು ನೋವು ಇರುವಾಗ ಬೆಳಿಗ್ಗೆ ಹಾಗೂ ರಾತ್ರಿ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ಹಾಲು, ಇಲ್ಲ ಅಂದರೆ ಬಿಸಿ ನೀರಿಗೆ ಒಂದು ಚಮಚ ಹರಿದ್ರಾಕಾಂಡ ಹಾಕಿ ಕುಡಿಬೇಕಾಗುತ್ತೆ. ಇದನ್ನು ಆಯುರ್ವೇದದಲ್ಲಿ ಹರಿದ್ರಾಕಾಂಡ ಅಂತಾರೆ. ರೆಡಿನೂ ಕೂಡ ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಇನ್ನು ಅಲರ್ಜಿ, ಅಲರ್ಜಿಗೆ ಹೇಗೆ ಇದು ರಾಮಬಾಣ ಅಂದರೆ, ಅಲರ್ಜಿಗಳ ಅಂದರೆ ಗಂಧೆ, ಆ ಥರ ದದ್ದು, ಆ ಥರ ಏನಂತೀವಿ ಅವುಗಳಾಗಿದ್ದಾಗ ಅರಿಶಿಣದ ಪೇಸ್ಟನ್ನು ಆ ಜಾಗಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದ್ರೆ ನಿಮಗೆ ಅದರಿಂದ ಪರಿಹಾರ ಸಿಗುತ್ತೆ. ಮುಖದಲ್ಲಿರುವಂತಹ ರೋಮ ನಿವಾರಣೆ, ಮುಖದಲ್ಲಿರುವಂತಹ ಅನ್ವಾಂಟೆಡ್ ಹೇರ್ಸ್ ನಿವಾರಣೆ ನಿವಾರಣೆಗೂ ಕೂಡ ಅರಿಶಿಣವನ್ನು ಬಳಸ್ಬೋದು. ಅರಿಶಿಣವನ್ನು ಚೆನ್ನಾಗಿ ಅರೆದು ಮುಖಕ್ಕೆ ಹಚ್ಚಿ ಸ್ನಾನ ಮಾಡಬೇಕು.
ಹೀಗೆ ಮಾಡ್ತಾ ಬರೋದ್ರಿಂದ ಮುಖದಲ್ಲಿರುವಂತಹ ರೋಮಗಳ ಬೆಳವಣಿಗೆ ಕಡಿಮೆ ಆಗುತ್ತೆ. ನೀವು ಹಚ್ಚಿದ ತಕ್ಷಣ ಈಗ ಬೆಳೆದಿರೋದೆಲ್ಲ ಉದ್ರೋಗಲ್ಲ, ಅದು ಕಡಿಮೆ ಆಗುತ್ತೆ. ಇನ್ನು ಹೆಚ್ಚಿನ ವಿಷಯಗಳನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ತಪ್ಪದೆ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.